ಒಂದು ಸುಡೋ ಬಿಸಿಲಿನ ಮಧ್ಯಾಹ್ನದ ಹೊತ್ತಿನೊಳಗೆ ಒಬ್ಬ ವ್ಯಕ್ತಿ ನಿರ್ ನಿರ್ಜನ ಪ್ರದೇಶದೊಳಗೆ ಸಿಲ್ಕೊಂಡ್ಬಿಟ್ಟಿರ್ತಾನೆ ಏನೋ ಕಾರಣಾಂತರಗಳಿಂದ. ಹಸಿವು ಭಾಳ ಆಗಿಬಿಟ್ಟಿರ್ತದೆ. ಅಲ್ಲಿ ಯಾವ ಹೋಟೆಲ್ಗಳಿಲ್ಲ, ಏನೂ ಇಲ್ಲ, ತ ಮಾರಾಟ ಮಾಡೋ ಮಳಿಗೆಗಳಿಲ್ಲ, ಏನೂ ಇಲ್ಲ ಅಲ್ಲಿ. ಇವನಿಗೆ ಬಹಳ ಹಸಿವಾಗ್ಬಿಟ್ಟದ, ನೀರಡಿಕೆನೂ ಆಗಿಬಿಟ್ಟಿದೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಬಹಳ ಚಡಪಡಿಸ್ತಾ ಇತ್ತು ಹೊಟ್ಟೆ ಹಸಿವು. ಅದು ಹಸಿವು ಇಡೀ ಜಗತ್ತನ್ನೇ ಆಳುವಂಥ ಒಂದು ಅಸ್ತ್ರ, ಪವರ್ ಶಕ್ತಿಶಾಲಿ ಅಸ್ತ್ರ ಅನ್ಬೋದು ಅದನ್ನು. ಹೋಗ್ತಾ ಇದ್ದ, ಅವನ ಕಾಲಲ್ಲಿ ಶಕ್ತಿನೂ ಇಂಗ್ತಾಯಿತ್ತು, ಮೇಲೆ ಸುಡುವಂಥ ಬಿಸಿಲು. ಸುಮ್ಮನೆ ಅಲ್ಲಿ ಕಾಡು ದಾರಿಯೊಳಗೆ ನಡ್ಕೊಂಡು ಹೋಗ್ತಾ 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 ಅವನ ಅದೃಷ್ಟವೋ ಏನೋ ಅಲ್ಲೊಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನದೊಳಗೆ ಒಂದು ಬಾಳೆ ಎಲೆಯೊಳಗೆ ಮೃಷ್ಟಾನ್ನ ಭೋಜನದ ಎಡೆ ಮಾಡಿಟ್ಟಿದ್ರಲ್ಲಿ. ಅವನ ಅದೃಷ್ಟ ನೋಡ್ರಿ, ದೇವರಿಗೆ ಅವನ ಹಸಿವಿನ ಏನು ಹಂಬಲ ಸಂಕಟ ಕೇಳಿಸಿರಬಹುದು. ದೇವರು ದಯಾಮಯಿ ಅಂತೀವಲ್ಲ, ನಿಜ. ಅಲ್ಲಿ ಆ ಮೃಷ್ಟಾನ್ನ ಭೋಜನ ನೋಡ್ದ ಈತ ಹೋಗಿ ತಗೋಬೇಕು, ಹೌದು ದೇವರು ನನ್ನ ಹಸಿವೆಯನ್ನು ನೀಗಿಸೋಕೆ ಕಳಿಸಿದಾನೆ ಅನ್ನೋದೊಂದು ಕ್ಷಣ ಬಂದರೂ ಕೂಡ ಇನ್ನೊಂದು ಮನಸ್ಸು, ಏ ಎಚ್ಚರ, ಯಾರಿಟ್ಟಾರೋ ಏನೋ, ಹೈಜೆನಿಕ್ ಅದನೋ ಇಲ್ಲೋ, ಎಂಥವ್ರು ಮಾಡ್ಯಾರೋ, ಎಂಥವ್ರ ಕೈಯಿಂದ ಬಂದಿದೋ ಇದು ಆಹಾರ, ಎಲ್ಲ ನೂರ ಎಂಟು ಸಂಶಯದ ಪ್ರಶ್ನೆಗಳು ಹುಟ್ಕೊಂಡ್ಬಿಟ್ಟು ಮನಸ್ಸಲ್ಲಿ ಅವನಿಗೆ. ತಕ್ಷಣ ಹಿಂದೆ ಸಗದ್ಬಿಟ್ಟ ಆತ, ಇಲ್ಲ ಇಂಥ ಆಹಾರ ನಾನು ಸೇವಿಸೋದಿಲ್ಲ, ಅದು ಓಪನ್ನಾಗಿಟ್ಟಿದ್ದು ಎಲ್ಲ ಧೂಳು ಗೀಳು ಎಲ್ಲ ಬಿದ್ದಿರ್ತದೆ ಅದ್ರೊಳಗೆ, ಎಂಥವ್ರ ಕೈಯಿಂದ ಬಂತೋ ಏನೋ, ಯಾರು ಮಾಡ್ಯಾರೋ ಏನೋ, ಎಲ್ಲ ಲೆಕ್ಕ ಹಾಕಿ ಹಾಕಿ ಆ ದೇವಸ್ಥಾನದಿಂದ ದೂರ ಬಂದುಬಿಟ್ಟ. ನೀರಡಿಕೆ ಹಸಿವನ್ನು ಹೆಂಗೋ ತಡ್ಕೋಬೋದೇನೋ ಒಂದೆರಡು ದಿನಗಳ ಮಟ್ಟಿಗೆ ಮನುಷ್ಯ. ನೀರಡಿಕೆನೂ ಆಯಿತು, ಸುಡು ಸುಡು ಬಿಸಿಲು, ಹಾಗೆ ಬರ್ತಾ ಇದ್ದ. ಒಂದು ಹೊಲದೊಳಗೆ ಒಂದು ಸಣ್ಣ ಗುಂಡಿ ತೋಡಿದ್ರು ನೆಲದೊಳಗೆ, ಬಾವಿನೂ ಅಲ್ಲದು, ಗುಂಡಿ ತೋಡಿದ್ರು ಅದನ್ನು. ಅಲ್ಲಿ ಒಂದಿಷ್ಟು ನೀರಿತ್ತಪ್ಪ. ಹೋಗಿ ಇಣಿಕಿ ನೋಡ್ದ, ನೀರೊಂದು ಸ್ವಲ್ಪ ಹಸಿರು ನಮೂನಿ ಅನ್ನಿಸ್ತು ಅವನಿಗೆ. ಅದು ಹಳದಿ ಕಣ್ಣಿಗೆ ಏನಂತಲ್ಲ, ಕಾಮಾಲೆ ಕಣ್ಣಿಗೆ ಎಲ್ಲ ಹಳದಿನೇ ಅಂತ. ಸಂಶಯಗ್ರಸ್ತ ಮನಸ್ಸು ಅವಂದು ಈಗ. ಅಲ್ಲಿ ಆಹಾರ ಮೃಷ್ಟಾನ್ನ ಭೋಜನಕ್ಕೇನೆ ಸಂಶಯಪಟ್ಟು ಬಂದಂಥ ಈತ ಆ ನೀರೊಳಗೂ ಸಹಿತ ದೋಷ ಕಂಡ. ಅಯ್ಯೋ ಎಂಥ ನೀರದನೋ ಏನೋ, ಕುಡಿದ್ರೆ ಏನಾರ ಇನ್ಫೆಕ್ಷನ್ ಆದರೆ ಏನು ಮಾಡೋದು, ಮಿನರಲ್ಸ್ಗಳು ಏನೇನೆಲ್ಲ ಪೋಷಕಾಂಶಗಳು ಎಲ್ಲ ಇಂಥ ಹೈಟೆಕ್ ಲೆಕ್ಕ ಹಾಕೊಂಡು ಕೂತ್ಬಿಟ್ಟ. ಬಾಯಾರಿಕೆ ತಡ್ಕೊಳಕ್ಕಾಗ್ತಾ ಇಲ್ಲ, ಕುಡಿಬೇಕಂದ್ರೆ ಹೇಸಿಗೆ ಬರಾಕತ್ತೆ ನೀರು ನೋಡಿದ್ರೇ. ಏನೋ ಹೋಗಿ ಅಲ್ಲೊಂದು ಗಿಡನೂ ಇಲ್ಲ ಅಲ್ಲಿ ಕೂತ್ಕೋಬೇಕು ಮರ, ಒಂದು ಜಾಲಿ ಮರನೇ ಇತ್ತಲ್ಲಿ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಆ ಮರದ ಕೆಳಗೆ ಕೂತ, ಮುಳ್ಳೆಲ್ಲ ಬಿದ್ದಿದ್ದು. ಆ ದಾರಿ ಒಳಗೆ ಅಚಾನಕ್ಕಾಗಿ ಒಬ್ಬರು ಬಂದರು ವ್ಯಕ್ತಿ, ಹಿರಿ ವ್ಯಕ್ತಿ.
ಅವರು ಕೂಡ ಇವನು ಬಾಡಿದ ಮುಖ ನೋಡಿ ಕೇಳಿದ್ರು, ಏನು ತಮ್ಮ ಯಾಕಪ್ಪ ಹಿಂಗೆ ಕೂತೀಯ, ಮುಖ ಬಾಡಿದೆ ಎಲ್ಲ, ಯಾಕೆ ಹಸಿವಾಗ್ಯದೇನೋ, ಮುಖ ನೋಡಿದ್ರೆ ಹಂಗೆ ಅನ್ನಿಸ್ತದೆ ನಿನ್ಗೆ, ಬಾ ನಮ್ಮನೆ ಇಲ್ಲೇ ಹತ್ತಿರ ಅದ, ಏನಾದರೂ ತಿಂದು ಹೋಗಿ ಬಾ ಅಂತ ಕರೆದ್ರು. ಆ ಅಜ್ಜ ನೋಡಿದ್ರ ಪಾಪ ಅನಕ್ಷರಸ್ಥ, ಹಳ್ಳಿಯವನು, ಬಟ್ಟೆ ಎಲ್ಲ ಒಂದು ನಮ್ನಿ ಕೊಳೆ ಕೊಳೆ ಇದ್ದಂತಹ ಬಟ್ಟೆ. ಅದನ್ನೂ ನೋಡಿ ಈತ, ಅಯ್ಯೋ ಇಲ್ಲ ರೀ ನನಗೆ ಏನಾಗಿಲ್ಲ, ನಾ ಸ್ವಲ್ಪ ಸುಧಾರಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟ. ನೋಡಿ, ದೇವರು ಇನ್ನೆಷ್ಟು ಅವಕಾಶಗಳನ್ನು ಕೊಡಬೇಕು ಒಬ್ಬ ವ್ಯಕ್ತಿಗೆ ಬದುಕೋದಕ್ಕೆ. ಇದು ಹಸಿವೆ ಅನ್ನೋದೊಂದು ಕೇವಲ ಪ್ರತೀಕ, ಸಂಕೇತ ಅಷ್ಟೇ. ಇದು ಜೀವನದೊಳಗೆ ಇಂಥ ಅದೆಷ್ಟು ಹಸಿವುಗಳಿಂದ ಬಳಲ್ತಾ ಇರ್ತೀವಿ ನಾವು. ಅವೆಲ್ಲವುಗಳನ್ನು ನೀಗಿಸಬೇಕು ಅಂತಲೇ ಕರುಣಾಮಯಿಯಾದಂಥ ಸರ್ವಶಕ್ತನಾದಂಥ ದೇವರು ಸಾಕಷ್ಟು ಅವಕಾಶಗಳನ್ನು ಕಳಿಸಿರ್ತಾನೆ ನಮ್ಮ ಹತ್ರ. ಯಾವ ಅವಕಾಶಗಳನ್ನು ನಾವು ಸದುಪಯೋಗ ಮಾಡ್ಕೊಳ್ಳಲ್ಲ. ಎಲ್ಲದರೊಳಗೂ ಮೀನಾಮೇಷ ಎಣಿಸ್ತಾ ನಾವು ಹಸಿವೆಯಿಂದ ಸಂಕಟದಿಂದ ಸಾಯೋದು ತಪ್ಪಲ್ಲ, ಇನ್ನೊಬ್ಬರನ್ನು ಸಾಯಿಸೋದು ನಾವು ಬಿಡೋದಿಲ್ಲ. ಪಾಪ ಸಿಕ್ಕಂಥ ಅವಕಾಶಗಳನ್ನು ಬಳಸಿ ಹೇಗೋ ಉಸಿರಾಡ್ತಾ ಅಥವಾ ನಾವು ನಾವು ಬದುಕಿದ್ರೇ ಮುಂದಿಂದೆಲ್ಲ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಈ ಶರೀರ ಅನ್ನುವಂಥ ಮಾಧ್ಯಮ ಬದುಕಿದ್ರೆ ಮಾತ್ರ ಮುಂದಿಂದ ಏನೆಲ್ಲ ಸಾಧನೆ, ವೇದನೆ, ಏನು ಸಂತಸ ಸಂಕಟ ಎಲ್ಲನೂ. ಆ ಶರೀರಕ್ಕೆ ನಾವು ಕಷ್ಟ ಕೊಟ್ಟು ನೂರ ಎಂಟು ನಮೂನಿ ದ್ವಂದ್ವಗಳೊಳಗೆ ನಮ್ಮನ್ನು ನಾವು ಸಿಲುಕಿಸ್ಕೊಂಡು ಇನ್ನೊಬ್ರಿಗೂ ತೊಂದರೆ ಕೊಟ್ಟು ಹಿಂಸೆ ಕೊಟ್ಟು ಏನು ಸಾಧನೆ ಮಾಡಿ ಮಾಡೋದು ಮನುಷ್ಯ ಬದುಕಿನೊಳಗೆ? ಯಾವ ಹೈಟೆಕ್ ಆದ್ರೇನು, ಲೋ ಟೆಕ್ ಆದ್ರೇನು, ಯಾವ ಕಾಲ ಇದ್ದರೆ ಏನು ರೀ ಹಸಿವೆಗೆ, ಆ ಮನುಷ್ಯತ್ವಕ್ಕೆ, ಮನುಷ್ಯನ ಬದುಕಿಗೆ ಇರೋವಷ್ಟು ದಿನ ಆಯಸ್ಸು ಬಹಳ ದೀರ್ಘವಾಗಿಲ್ಲ. ಎಲ್ಲ ಬರೀ ನಾವು ಅಂದ್ಕೊಂಡಂಗೆ ಆಗಬೇಕು ಅಂತಂದರೆ ಬಹುಶಃ ಆಗಲ್ಲ. ಕೆಲವೊಂದು ಸರ್ತಿ ಕೆಲವೊಂದು ಸತಿ ಕಾಂಪ್ರಮೈಸ್, ಅಡ್ಜಸ್ಟ್ಮೆಂಟ್ ಕೆಲವೊಂದು ಸರ್ತಿ ಬೇಕಾಗ್ತದೆ. ನಾವು ಅಲ್ಲೇ ಎಡವಟ್ಟು ಮಾಡ್ಕೊಂಡು ಬಿಟ್ವಿ ಅಂತಂದ್ರೆ ಹಸಿವೆಯಿಂದ ಬಳಲೋದು ತಪ್ಪಲ್ಲ, ಬಾಯಾರಿಕೆಯಿಂದ ಕುಸಿದು ಬೀಳೋದು ತಪ್ಪಲ್ಲ. ನಮಗೆ ಯಾರ ಸಹಾಯನೂ ಬರೋದಿಲ್ಲ ಅವಾಗ, ಯಾಕಂದರೆ ನಾವು ಬಂದವರನ್ನೆಲ್ಲ ದೂರ ಮಾಡ್ತೀವಲ್ಲ. ಹೀಗಾಗಿ ಪರಿತಪಿಸ್ತಾ ಇಡೀ ಜೀವನವನ್ನು ಕಳೆದು ಹೋಗಬೇಕಾದಂಥ ಪ್ರಸಂಗಗಳು, ಪ್ರಮೇಯಗಳು ನಾವಾಗಿಯೇ ತಂದುಕೊಂಡು ನಾವ ನಾವೇ ತೋಡಿದಂಥ ಖೆಡ್ಡಾದೊಳಗೆ ನಾವೇ ಜಾರಿ ಬಿದ್ದು ನೋವನ್ನು ಅನುಭವಿಸೋದು ನಮ್ಮದೇ ಮೂರ್ಖತನ, ನಮ್ಮದೇ ಅಮಾಯಕತನ ಅನ್ನೋದೇ ಬೇರೆ ದಾರಿ ಇಲ್ಲ. ಬರ್ತಾರೆ ಜೀವನದೊಳಗೆ ಸಾಕಷ್ಟು ಜನ ಅಂಥವ್ರು ವಂಚಕರು ಬರ್ತಾರೆ, ಮೋಸಗಾರರು ಬರ್ತಾರೆ. ಎಲ್ಲರನ್ನೂ ಏನಂತೀವಲ್ಲ, ತೆನಾಲಿ ರಾಮಕೃಷ್ಣನ ಬೆಕ್ಕಿನ ಥರನೇ ನೋಡ್ಕೋತ ಕೂತ್ರ ಸಂತೋಷ ಪಡೋದು, ಸುಖ ಪಡೋದು, ನೆಮ್ಮದಿಯಾಗಿ ಬದುಕೋದು. ನೆಮ್ಮದಿ ಅನ್ನುವಂಥದ್ದು ಕೊಂಡ್ಕೊಳ್ಳೋ ವಸ್ತು ಅಲ್ಲ, ಅದು ನಮ್ಮ ಅಂತರದೊಳಗಿರಬೇಕು. ಮನಸ್ಸು ನೆಮ್ಮದಿ ಯಾವಾಗ ಕಂಡ್ಕೋತದೆ ಅಂತಂದರೆ, ನಾವು ನಮ್ಮ ಇಷ್ಟದಂತೆ ಬೇಕಾದ್ದನ್ನು ದಕ್ಕಿಸ್ಕೊಂಡು ಆನಂದ ಪಟ್ಟಾಗ ಮಾತ್ರ ಸಿಗ್ಬೋದೇನೋ, ಅಥವಾ ನಮ್ಮದಲ್ಲದ್ದನ್ನು ಬಿಟ್ಟು ಕೊಟ್ಟರೆ ಆವಾಗಲೂ ಒಂದಷ್ಟಾದರೂ ನೆಮ್ಮದಿ ಸಿಗಬಹುದೇನೋ. ಪ್ರಯತ್ನ ಮಾಡಬೇಕಷ್ಟೇ. ಬಯಸೋದು ಸಹಜ, ಸಿಕ್ಕರೆ ಸಂತೋಷ, ಸಿಗದೆ ಹೋದರೂ ಸಂತೋಷ ಅನ್ನೋ ಮನಸ್ಥಿತಿಯೊಳಗಿದ್ದಾಗ ಮಾತ್ರ ನೆಮ್ಮದಿ. ಅದನ್ನು ಬಿಟ್ಟು ಬಯಸಿದ್ದೆಲ್ಲ ಸಿಗಲೇ ಇಲ್ಲ, ಬಯಸಿದ್ರ ಬೆನ್ನು ಹತ್ತಿ ಓಡಿ ಹೋಗೋದು, ಹಪಹಪಿತನ, ಬರೀ ದೂಷಣೆ ಮಾಡೋದು ದೂಷಣೆ ಮಾಡೋದು, ಇದರಿಂದ ನೆಮ್ಮದಿ ಸಿಗೋದಿಲ್ಲ. ನೆಮ್ಮದಿ, ನಿದ್ದೆ ಎಲ್ಲವೂ ನಾವು ಬಿಟ್ಕೊಡ್ಬೇಕು. ಕೆಲವಷ್ಟನ್ನು ಬಿಟ್ಟುಕೊಟ್ಟಾಗ ಸಿಗುವಂಥ ಒಂದು ಭಾವಗಳವು ಎಲ್ಲೂ ಇಲ್ಲವು, ಎಲ್ಲೂ ಕಣ್ಣಿಗೆ ಕಾಣಿಸಲ್ಲ ನೆಮ್ಮದಿ ಅನ್ನುವಂಥದ್ದು. ಅದೊಂದು ಭಾವ. ಸುಖ, ನೆಮ್ಮದಿ, ಶಾಂತಿ ಎಲ್ಲವೂ ಒಂದು ಭಾವಗಳು. ಮನಸ್ಸಿಗೆ ನಾವು ಹಾಗೆ ಅಂದ್ಕೋಬೇಕು, ಆವಾಗ ಒಂದಿಷ್ಟು ಮನಸ್ಸು ನೆಮ್ಮದಿಯಿಂದ ಇರಬಹುದೇನೋ. ಋಣ ಇದ್ದರೆ ಮಾತ್ರ ಎಲ್ಲವೂ ಸಿಗ್ತದೆ. ನೋಡ್ರಿ, ಅವನಿಗೆ ಪಾಪ ಮೃಷ್ಟಾನ್ನ ಭೋಜನನೇ ಮುಂದೆ ಬಂದಿದ್ದರೂ ಕೂಡ ತಿನ್ನಲಿಲ್ಲ ಆತ. ಬೆಟ್ಟದ ಮೇಲೆ ಹಣ್ಣಿದ್ರು ನಮ್ಮ ಋಣ ಇದ್ದರೆ ಬಂದು ನಮ್ಮ ಕೈಯೊಳಗೆ ಬೀಳ್ತದೆ. ಕೈಯೊಳಗೆ ಹಣ್ಣಿದ್ರು ಋಣ ಇಲ್ಲ ಅಂತಂದ್ರೆ ನಮ್ಮ ಬಾಯೊಳಗೆ ಹೋಗೋದಿಲ್ಲ. ಅದಕ್ಕೋಸ್ಕರ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ, ಎಲ್ಲದಕ್ಕೂ ಪಡ್ಕೊಂಡು ಬಂದಿರಬೇಕು ಮನುಷ್ಯ.